ಶೆಟ್ಟಿಗೆವ್ವ ಬರ್ದ ಹಣೆ ಬರ್ನ ಬದಲಿಸಿ ತನ್ನ ಇಚ್ಛೆ ಬರ್ಕೋತಾಳೆ ಈ ಶರ್ಮಿಳಾ. ಈ ತಾಂತ್ರಿಕ ಯುಗದಲ್ಲಿ ಹೇಗೆ ಬದುಕಬೇಕು ಎಂಬುದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋಳು ನಾನು. ಇಲ್ಲಿ ಬಡವರಾಗಿ ಹುಟ್ಟಿದ್ದು ತಪ್ಪಲ್ಲ, ಬಡವರಾಗಿ ಬದುಕೋದು ತಪ್ಪು. ಕೈ ಕಟ್ಟಿ ಕುಳಿತರೆ ಶ್ರೀಮಂತಿಕೆ ಬರೋದಿಲ್ಲ. ಒಂದು ತಲೆ ಹಿಡಿಬೇಕು, ಇನ್ನೊಂದು ತಲೆ ಹೊಡಿಬೇಕು. ಬಡವರು ಶ್ರೀಮಂತರು, ಮೇಲು ಕೀಳು, ಜಾತಿ ಮತ ಇವು ಎಲ್ಲವನ್ನು ಪಕ್ಕ ಅನುಭವಿಸಿ ಬಂದಿರೋಳು ನಾನು. ಹಾಗಾಗಿ ನನಗೊಂದು ಹರಿಕೆ ಕುರಿ ಬೇಕಾಗಿತ್ತು. ಆ ಹರಿಕೆ ಕುರಿ ಇಂದು ಈ ಮಹೇಂದ್ರನಾಥ. This is real life. ಹೌದು, ಈ ಹಾಳಾದ ಮುದುಕಿನೇ ಕಾಣಿಸ್ತಾ ಇಲ್ಲಲ್ಲ, ಅದು ಏನು ಮಾಡ್ತಿದ್ದಾಳೇನೋ? ಮುದುಕಿ, ಏ ಮುದುಕಿ, ಬಾರ ಹೊರಗೆ. ಎಲ್ಲ ಕೆಲಸ ಆಯ್ತಾ ಇಲ್ಲ?
ಕೆಲಸ ಎಲ್ಲ ಮುಗಿಸಿದ್ದೀನಮ್ಮ, ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳ ತಾಯಿ.
ಎಲ್ಲ ಕೆಲಸ ಮುಗಿತಾ? ಬಟ್ಟೆನ ರಾಶಿ ಬಿದ್ದಿದ್ದೆಲ್ಲ, ಅದನ್ಯಾರು ನಿನ್ನ ಗಂಡ ತೊಳ್ಕೊಂಡ್ ಬರ್ತಾನೇನೆ?
ನೋಡವ್ವ, ನನ್ನ ಬೇಕಾದ ಕೆಲ್ಸಕ್ಕಚ್ಚು, ಬೇಕಾದಷ್ಟು ಬೈಯಿ, ಆದ್ರ ದೇವ್ರಂತ ನನ್ನ ಗಂಡಗ ಮಾತ್ರ ಏನು ಅನ್ಬೇಡವ, ಏನು ಅನ್ಬೇಡ. ಮೂರು ದಿನ ಅಥವಾ ಊಟ ಮಾಡಿ ತಲೆ ಬಹಳ ಸುತ್ತಕತ್ತತಿ, ಸ್ವಲ್ಪ ಹೊತ್ತು ಸುಧಾರಿಸ್ಕೋತೀನಿ. ಆಮ್ಯಾಗ ಇಲ್ಲೇ ಹಿತ್ತಲ್ದಾಗ ಅರ್ಬಿ ಒಕ್ಕೊಡ್ತೀನವ.
ಏನಂದಿ? ಹಿತ್ಲಲ್ ತೊಳೆದಾಕ್ತೀಯಾ? ಸಿಂಟೆಕ್ಸ್ ನೀರೇರ್ಸ್ಬೇಕಂದ್ರೆ ಕರೆಂಟ್ ಬಿಲ್ ಬರುತ್ತೆ. ಆ ಕರೆಂಟ್ ಬಿಲ್ಲು ನಿನ್ನ ಗಂಡ ಕಟ್ಟೋದಿಲ್ಲ. ದುಡಿಯೋದು ನಿನ್ನ ಗಂಡ ಒಬ್ರೇ, ಮಿಕ್ಕಿದರ ಚೆನ್ನಾಗಿ ಕತ್ತರ್ಸೋರ ಇದೀರಾ.
ನಿನಗೇನೋ ದಾಡಾಗಿಲ್ವಲ್ಲ, ಹಳ್ಳಕ್ಕೋ ಬಟ್ಟೆ ತೊಳ್ಕೊಂಡು ಬಾ.
ಖರೆ ಐತವ, ಪಾಪ ನನ್ನ ಕೂಸು ಒಂದ ದುಡಿಯಕತ್ತೈತಿ, ಅವನಿಗೆ ತ್ರಾಸ ಆಗ್ಬಾರ್ದು. ನನಗ ತ್ರಾಸಾದ್ರೂ ಚಿಂತಿಲ್ಲ. ನಾ ಅರ್ಬಿ ಒಕ್ಕೊಂಬರ್ತೀನವ, ಒಕ್ಕೊಂಬರ್ತೀನಿ. ಯವ್ವ ಬೇವ, ಹೊಟ್ಟೆ ಬಾಳ ಹಸ್ಯಾಕತ್ತೈತಿ ಬೇ. ಒಂದೀಟ ಈಟ ನನ್ನ ಕವರ್ನ ಸುತ್ತ ಕೊಟ್ಟೆ ಅಂದ್ರು ಹಳ್ಳ ದಂಡೆ ಕುಂತು ಊಟ ಮಾಡಿ ಅರ್ಬಿ ಒಕ್ಕೊಂಬರ್ತೀನಿ. ನಿನ್ನ ಕೈ ಮುಗೀತನವ.
ಕತ್ತೆಗೆ ಲೆದ್ದ ಪೆಟ್ಟು ಬಿದ್ದಾಗ್ಲೇ ಬುದ್ಧಿ ಕಲ್ಲದು. ಏನೋ ಮಗ ಸೊಸೆ ಕರ್ಕೊಂಬಂದಿದ್ದಾನಂತ ಮುತ್ತಾಗಿ ನನ್ನ ಮನೆ ತುಂಬಿಸ್ಕೊಂಡಿದ್ರೆ ನಾನು ನಾಯಿ ಬಿಸಾಕದಂತೆ ನಿನಗೊಂದು ರೊಟ್ಟಿ ಬಿಸಾಕ್ತಿದ್ದೆ. ಆದ್ರೆ ನೀನು ತಾಯಿ ನೋಡಿ ಕನ್ಯಾ ತರಬೇಕು, ನಾಯಿ ನೋಡಿ ಕುನ್ನಿ ತರಬೇಕು ಅಂದೆಲ್ಲ ನನಗೆ. ಆವತ್ತಿನ ಸೇಡೆ ಇವತ್ತು ನೀನು ಅನುಭವಿಸ್ತಾ ಇರೋದು. ಇನ್ನು ನರಳಿ ಸಾಬೇಕು, ರೋಡಲ್ಲಿ ಭಿಕ್ಷೆ ಎತ್ತಬೇಕು, ಹಾಗೆ ಹಾಗೆ ಮಾಡ್ತೀನಿ ನಾನು. ರೀ, ಎಷ್ಟೊಂದು ಬೇವಸ್ಬಿಟ್ಟಿದ್ರಲ್ಲ, ಕಾರಲ್ಲಿ ಏಸಿ ಹಾಕೊಂಡು ನೋಡ್ಲಿ ಅಂತ ನಾನ್ ನಿಮಗೆ ಎಷ್ಟು ಸಲ ಹೇಳ್ಬೇಕು? ನೀವಂತೂ ಕಾರಿಗೆ ಯಾರು ಡ್ರೈವರ್ ನೋಡ್ತಾ ಇಲ್ಲ, ನಾನು ಯಾರಾದ್ರೂ ನೋಡ್ಬೇಕಾ?
ಕಾರ್ ಗಾಡಿ ಡ್ರೈವರ್ನ ನೇಮಕ ಮಾಡಿದ್ದೀನಲ್ಲ. ಹೌದು, ಏನ್ ಮುಂದೆ ಆ ಕಾರ್ ಗಾಡಿ ನೀನು ಎಲ್ಲಿ ಬೇಕಾದಲ್ಲಿ ತಗೊಂಡು ಹೋಗೋದು ಚಿನ್ನ.
ಹೌದಾ?
ಎಸ್. ಮುದುಕಿ ಮುದುಕಿ ಏನ್ ಮಾಡ್ತಾ ಇದ್ದಾಳೆ?
ಅಯ್ಯೋ ರೀ, ಅದು ನಿಮ್ಮಮ್ಮ ನಿನ್ನ ಎಷ್ಟು ಅಂತ ಹೇಳಿರಿ. ಅತ್ತೆಯವ್ರಿ, ಏನು ಕೆಲಸ ಮಾಡಬೇಡಿ, ಮನೇಲಿ ಆರಾಮಾಗಿರಂದ್ರೆ ನನ್ನ ಮಾತು ಕೇಳಿದೆ ಬಟ್ಟೆಗಟ್ಟು ಹಳ್ಳು ಕೊಯ್ದಿದ್ದಾರೆ, ಒಕ್ಕೊಂಡ್ ಬರ್ತೀನಂತ.
ಏನು ಬಟ್ಟೆ ಗಂಡಿಗೆ ಒಂದು ಹಳ್ಳದ ದಂಡಿಗೆ ಹೋತ ಮುದುಕಿ. ಹತ್ತಾರು ಆಳುಗಳ ಮನೆಯಲ್ಲಿ ದುಡ್ತಿರುವಾಗ ಬಟ್ಟೆ ಗಂಡಿಗೆ ಹಳ್ಳದ ದಂಡಿಗೆ ಹೋಗಿದ್ದಾಳಂದ್ರೆ ಈ ನೋಡಿದ ಜನ ಏನಂತಾರೆ? ಈ ನಮ್ಮ ಮರ್ಯಾದೆನ ಮೂರು ಕಾಸು ಮಾಡ್ತಾ ಇದ್ದಾಳೆ ಆ ಮುದುಕಿ.
ಹೌದ್ರಿ, ಜನ ಎಲ್ಲ ಮಾತಾಡ್ತಾ ಇದ್ದಾರೆ, ಮಗ ಸೊಸೆ ಮನೇಲಿ ಆರಾಮಾಗಿರ್ತಾರೆ, ಎಲ್ಲ ಕೆಲ್ಸನೂ ಆ ಮುದುಕಿಗೆಲ್ಲ ಮಾಡಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ರೀ, ನೀವು ಮನೆ ಇಲ್ದಿರುವಾಗ ನಿಮ್ಮಮ್ಮ ನನಗೆ ಬಾಯಿ ಬಂದಂಗೆಲ್ಲ ಬೈತಾರೆ ರೀ. ನನಗೆ ನಿಮ್ ಫ್ರೆಂಡ್ಸ್ ಯಾರಾದ್ರೂ ಮನೆಗೆ ಬಂದ್ರೆ ಅವ್ರ ಜೊತೆ ನಾ ಮಾತಾಡ್ಬಾರ್ದಂತೆ, ಅವ್ರಿಗೆ ನನಗೆ ಹೋಲ್ ಸಂಶಯ ಪಡ್ತಾರೆ ನಿಮ್ಮಮ್ಮ.
ಅವತ್ತೆ ಆ ಮುದುಕಿ ಆ ಮುದುಕಿನ ಬಣ್ಣೆ ತೋಗಿದ್ರ ಆ ಮುದುಕಿ ನಿನಗೆ ಮಾತಾಡ್ತಾ ಇದ್ಲೇನು? ಈಗ ಏನಾದ್ರೂ ಮನೆಯಲ್ಲಿ ಮುದುಕಿ ಇದ್ದಿದ್ರೆ
ರೀ, ನೀವು ಒಪ್ಪದೆ ಆದ್ರೆ ನಿಮ್ಮಮ್ಮನ ನಿಮ್ಮಮ್ಮನ ಯಾವ್ದಾದ್ರೂ ಅನಾಥಾಶ್ರಮ ಸೇರಿಸ್ಬಿಡಿ.
ಒಂಬತ್ತು ತಿಂಗಳು ಜನ್ಮ ಕೊಟ್ಟ ತಾಯಿಯನ್ನ ಅನಾಥಾಶ್ರಮ. ಏನಂದೆ? ಆದಷ್ಟು ಬೇಗ ಕೆಲಸ ನಾನೇ ಮಾಡ್ತಾನಂದೆ.
ಎಂತ ಒಳ್ಳೆ ಗಂಡರಿ ನೀವು.
ಹ್ಮ್ ಅಲ್ಲ, ಹೊಟ್ಟಿ ತಾಳ ಹಾಕ್ತದೆ, ಏನ್ ಮಾಡಿದಿ ಟಿಪ್ಪನು?
ನಿಮಗಿಷ್ಟ ಅಂತ ಪೊಂಗಲ್ ಮಾಡಿದೀನ್ರಿ.
ಪೊಂಗಲ್ಲ, ಹಾಗಾದ್ರೆ ಬೇಗ ಬಂದ್ಬಿಡು.
ಜನ್ಮದ.
ಹಲೋ, ಹಾ, ಅರ್ಜೆಂಟಾಗಿ ಬರ್ಬೇಕಾ? ಹೌದಾ? ಅಲ್ಲ ಕಣೋ, ನಾನು ಟಿಪ್ಪನ್ ಮಾಡೋ ಸಮಯ ಇದು. ಬರಬೇಕಾ? ಖಂಡಿತ ಬರ್ತೀನಿ ಬಿಡು. ಸರಿ, ಓಕೆ. ಚಿನ್ನ, ಸ್ನೇಹಿತ ಫೋನ್ ಮಾಡಿದ್ದಾನೆ,
ಹೇಳ್ರಿ. ಅದಕ್ಕೆ
ಬಿಸ್ನೆಸ್ ಬಗ್ಗೆ ಮೀಟಿಂಗು.
ಹ್ಮ್ ರೀ, ನಿಮಗೋಸ್ಕರ ಟಿಫನ್ ಮಾಡಿದೀನಿ, ಆದ್ರೆ ಇವತ್ತು ಮಾಡ್ಕೊಂಡ್ಬಿಟ್ಟೆ ಹೋಗ್ಬೇಕು.
ಹಾಗೋ ಹೀಗೆ ಬಂದ್ಬಿಡ್ಲಾ? ಸಾರಿ ಕಣೆ, ಮೊದಲು ಬಿಸ್ನೆಸ್ ಬರ್ತೀನಿ.
ರೀ ಮಾತಾದ್ರೂ ಕೇಳ್ರಿ. ಎಲ್ಲಿಗೆ ಹೋಗ್ತಾ ಹೋಗೋ ಮಹೇಂದ್ರ, ಹೊಟ್ಟೆ ಹಸ್ರೆ ನೀನೇ ಮನೆ ಊಟಕ್ಕೆ ಬರ್ತೀಯಾ? ಒಂದಿನ ಬದ್ರು ನನ್ನ ಆಸೆ ಅಂತ ಕೇಳಿಲ್ಲ, ನನ್ನ ಕನಸು ಈಡೇರಿಸಿಲ್ಲ. ನನ್ನ ಹೊಟ್ಟೆಯಲ್ಲಿ ಒಂದು ಕುನ್ನಿ ಸಹ ಹುಟ್ಲಿಲ್ಲ. ನನ್ನ ಆಸೆ ಈಡೇರಿಸೋದು ಆ ಪೃಥ್ವಿರಾಜನಿಗೆ ಮಾತ್ರ ಸಾಧ್ಯ. ಅವನು ಎಲ್ಲಿದನು, ಹೇಗಿದನು? ಮೂರ್ ದಿನವಾದ್ರೂ ಮನೆಗೆ ಬಂದಿಲ್ಲ. ಅದು ಯಾವಾಗ ಬರ್ತಾನೋ ಬರ್ಲಿ, ಅವನಿಗೋಸ್ಕರ ನನ್ನ ಹೃದಯದಲ್ಲಿ ಯಾವತ್ತೂ ಜಾಗ ಇರುತ್ತೆ. ಹಾ, ಏನ್ ನಿಮ್ಮ ಮುದುಕಿ ಬಟ್ಟೆ ಗಂಟು ಒಯ್ದು ಬರಿಗೆಲ್ಲ ಬರ್ತಿದ್ದಾಳಲ್ಲ, ಅದೇನ್ ಮಾಡ್ಕೊಂಡ್ ಬಂದಿದ್ದಾಳೇನೋ? ಏಯ್, ಬಟ್ಟೆ ಗಂಟು ಒಯ್ದು ಬರಿಗೆಲ್ಲ ಬರ್ತಾ ಇದ್ದಲ್ಲ, ಬಟ್ಟೆ ಗಂಟೆ ಕಾಣಿಸ್ತಿಲ್ಲ, ಏನ್ ಮಾಡ್ದೆ?
ಅರ್ವಿ ಒಗ್ಯೂನಂತ ಹಳ್ಳಕ್ಕೇನ ಹೋದ್ನವ, ಆದ್ರ ತಲೆ ಸುತ್ತ ಬಂದು ಹಳ್ಳ ದಂಡೆ ಬಿದ್ಬಿಟ್ಟೆ.
ಹಾ,
ತಲೆ ಮ್ಯಾಗಿನ ಅರಿವಿ ಗಂಟು ಹಳ್ಳದ ನೀರಾಗ ತೇಲ್ಕೊಂಡು ಹೋಗ್ಬಿಡ್ತವ.
ಅಯ್ಯೋ ಅಯ್ಯೋ ಮೂದೇವಿ, ಆ ಬಟ್ಟೆಲ್ಲ ಚಲೋ ಚಲೋ ಸೀರೆ, ನನ್ನ ಗಂಡನ ಪ್ಯಾಂಟ್ ಎಲ್ಲ ಹಳಲ್ ಬಿಸಾಕ್ ಬಂದಿಲ್ಲ.
ನಿನ್ ಕೈ ಮುಗಿತೀನವ, ಹೊಡಿಬೇಡವ.
ಬುದ್ಧಿ ಎಲ್ಲಿ?
ಎಂತ ಹೊಲಸು ಹೊಟ್ಟೆಯಾಗ ಹುಟ್ಟಿ ಬಂದಿರಬೇಕಲೇ.
ಊಟ ಮಾಡಿ ಮೂರ್ ದಿನ ಅಥವಾ ತಲೆ ಸುತ್ತಕತ್ತ ತಂದ್ರೂ ಹೊಡಿತಿ. ಹೊಡಿಬೇಡವಾ, ನಿನ್ನ ಹೊಡೆತ ನನ್ನ ಕಡೆಯಿಂದ ತಡ್ಕೊಳಕ್ ಆಗುದಿಲ್ಲ ಅಂದ್ರೂ ಹೊಡೆಯಕತಿಯಲ್ಲ. ಎಂತ ಹೊಲಸು ಹೊಟ್ಯಾಗ ಹುಟ್ಟಿ ಬಂದಿರಬೇಕು ನೀ. ಏ ಏನ ನೀ ಮಾಡಿದ ಹಾದರ್ತನ ನನಗ ಗೊತ್ತಿಲ್ಲ ಅಂತ ತಿಳಿದಿಯನವ? ನನಗೆಲ್ಲಾ ಗೊತ್ತೈತಿ, ಆದ್ರೂ ಸುಮ್ಮನದಿನಿ. ಯಾಕೆ ಹೇಳು? ಈ ವಿಷಯ ನನ್ನ ಮಗನಿಗೆ ಗೊತ್ತಾದ್ರ ಅವ ಏನಾರ ಮಾಡ್ಕೊಂಡು ಬಿಡ್ತಾನೋ ಅಂತ ಸುಮ್ಮನದಿನವ, ಸುಮ್ಮನದಿನಿ. ಮೂವತ್ತೆರಡು ವರ್ಷಗಳ ನಂತರ ನನ್ನ ಗಂಡ ರಿಟೈರ್ಡ್ ಆಗಿ ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿರ್ಬೇಕು ಅಂತ ಬಂದ್ರ ದೇವ್ರಂಥ ನನ್ನ ಗಂಡಗ ಇಲ್ಲ ಸಲ್ಲದ ಅಪವಾದ ಹೊರಸಿ ಮನಿಂದ ಹೊರ ಹಾಕಿದಿ. ಆಗೂ ನಾ ಸುಮ್ಮನಾದೆ. ಯಾಕೆ ಹೇಳು? ನನ್ನ ಮಗನ ಮ್ಯಾಗಿರೋ ಹುಚ್ಚು ವ್ಯಾಮೋಹ. ನೀ ಸರಿ ಇಲ್ಲ ಅನ್ನೋ ವಿಚಾರ ನನ್ನ ಮಗನಿಗೆ ಗೊತ್ತಾದ್ರ ಅವ ಜೀವಕ್ಕೇನಾರ ಮಾಡ್ಕೊಂಡ್ ಬಿಡ್ತಾನೋ ಅನ್ನೋ ಭಯ. ಆದ್ರ ಇವತ್ತು ಮಾತ್ರ ನಾ ಸುಮ್ಮನಿರುದಿಲ್ಲವಾ, ಸುಮ್ಮನಿರುದಿಲ್ಲ. ಇವತ್ತು ಯಾಡ್ರಾಗ ಒಂದು ತೀರ್ಮಾನ ಆಗಕ್ಕ ಬೇಕು. ಆ ಬರ್ಲಿ ನನ್ನ ಮಗ.
ಬರ್ಲಿ ನನ್ನ ಗಂಡ, ಇವತ್ತಿ ಮನೆ ನೀನಿರ್ಬೇಕು ಒಂದು, ಇಲ್ಲ ನಾನಿರ್ಬೇಕು.
ಏ, ಹೆಣ್ಣಾದಕಿಗೆ ಸಹನೆ ತುಂಬಿ ತುಳುಕ್ತಿರ್ಬೇಕು. ಮನೆಗೆ ಸೊಸಿಯಾಗಿ ಬಂದಾಕಿ ಮನಿ ದೀಪ ಬೆಳಗಬೇಕಾ ಹೊರತು ನಿನ್ನಂಗ ಮಾರಿಯಾಗಿ ಮನಿ ದೀಪ ತೆಗಿಬಾರ್ದವ, ತೆಗಿಬಾರ್ದು. ಮುತ್ತೈದೆ ಎನ್ನೋ ಅರ್ಥನಾದ್ರೂ ನಿನಗ ಗೊತ್ತೈತೇನವ? ಹಣೆಯ ಕುಂಕುಮ ಒಂದು ಮುತ್ತು, ಮೂಗುತಿ ಒಂದು ಮುತ್ತು, ಕೊರಳ ಮಾಂಗಲ್ಯ ಒಂದು ಮುತ್ತು, ಹಸಿರು ಬಳೆಗಳೊಂದು ಮುತ್ತು, ಕಾಲಲ್ಲಿರೋ ಕಾಲುಂಗುರ ಒಂದು ಮುತ್ತು. ಈ ಐದು ಮುತ್ತುಗಳನ್ನ ಹೊತ್ತು ತರುವವಳೇ ನಿಜವಾದ ಮುತ್ತೈದೆ. ಶಾಸ್ತ್ರ ಸಂಪ್ರದಾಯ ನಿನಗ ಗೊತ್ತಿದ್ದಿದ್ರ ನೀ ಹಿಂಗ ಮಾತಾಡ್ತಿದ್ದಿಲ್ಲವಾ? ಹಿಂಗ ಮಾತಾಡ್ತಿದ್ದಿಲ್ಲ.
ಮಾತೆತ್ತಿದ್ರೆ ಸಾಕು, ಶಾಸ್ತ್ರ ಸಂಪ್ರದಾಯ ಅಂತ ಹೇಳ್ತಿಯಲ್ಲ, ಯಾವಳು ಬೇಕು ನಿನ್ನ ಗೊಡ್ಡು ಸಂಪ್ರದಾಯ?
ಏ ಮುಚ್ಚೆ ಬಾಯಿ. ಶಾಸ್ತ್ರ ಸಂಪ್ರದಾಯ ಅಂದ್ರೆ ಏನು ಅಂತ ತಿಳಿದಿಯವ? ಗುರು ಹಿರಿಯರೆಲ್ಲಾರು ಸೇರಿ ಕೈ ಮ್ಯಾಗ ಕೈ ಇಟ್ಟು ಹಾಲು ಹಾಕಿ ಅಕ್ಷತೆ ಹಾಕಿ ಗಂಡು ಹೆಣ್ಣು ಜೊತೆ ಮ್ಯಾಗ ನಿಂತು ಅರುಂಧತಿ ನಕ್ಷತ್ರ ನೋಡಿ ಏಳು ಹೆಜ್ಜೆಗಳ ಸಪ್ತಪದಿ ತುಳಿದು ಗಂಡನ ಮನೆಗೆ ಬಲಗಾಲಿಟ್ಟು ಬರ್ತಾಳಲ್ಲ, ಅದವ ಏಳು ಹೆಜ್ಜೆಗಳ ಸಪ್ತಪದಿ ಅಂದ್ರ ಅದರ ಅರ್ಥ ಏನು ಅಂತ ನಿನಗೇನಾರ ಗೊತ್ತೈತೇನವ?
ಕಾರ್ಯೇಶು ದಾಸಿ, ಕರುಣೇಶು ಮಂತ್ರಿ, ಭೋಜ್ಯೇಶು ಮಾತಾ, ರೂಪೇಶು ಲಕ್ಷ್ಮಿ, ಶಯನೇಶು ರಂಭ, ಕ್ಷಮಯ ಧರಿತ್ರಿ. ಅಂದ್ರ ಧರ್ಮದಲ್ಲಾಗ್ಲಿ ಧನದಲ್ಲಾಗ್ಲಿ ವ್ಯಾಮೋಹದಲ್ಲೇ ಆಗ್ಲಿ ಗಂಡನ ಕಷ್ಟ ಸುಖದಾಗ ಭಾಗಿಯಾಗಿ ಸದಾ ಅವನಿಗೆ ಬೆನ್ನೆಲುಬಾಗಿರ್ತಾಳಲ್ಲ, ಅಕ್ಕಿಗಂತಾರವ ಕಾರ್ಯೇಶು ದಾಸಿ ಅಂತ. ಇನ್ನು ಕರುಣೇಶು ಮಂತ್ರಿ ಅಂದ್ರ ಗಂಡ ಏನೇ ತಪ್ಪು ಮಾಡಿರ್ಲಿ ಅವನಿಗೆ ತಿದ್ದಿ ಬುದ್ಧಿ ಹೇಳಿ ಸರಿದಾರಿಗೆ ತರ್ತಾಳಲ್ಲ, ಆಕಿಗಂತಾರವ ಕರುಣೇಶು ಮಂತ್ರಿ ಅಂತ. ಇನ್ನ ಭೋಜೇಶು ಮಾತ ಅಂದ್ರ ಹೊಟ್ಟಿ ಹಸದ ಮನೆಗೆ ಯಾರೇ ಬರ್ಲಿ ಅವ್ರಿಗೆ ತಾಯಿ ಸ್ಥಾನದಾಗ ನಿಂತು ಹೊಟ್ಟೆ ತುಂಬಾ ಊಟ ಮಾಡಿಸಿ ಮನೆಯಿಂದ ಬೀಳ್ಕೊಡ್ತಾಳಲ್ಲ, ಅಕ್ಕಿಗಂತಾರವ ಭೋಜೇಶು ಮಾತಾ ಅಂತ. ಇನ್ನ ರೂಪೇಶು ಲಕ್ಷ್ಮಿ ಅಂದ್ರ ಹಣೆ ತುಂಬಾ ಕುಂಕುಮ ಇಟ್ಕೊಂಡು ಕೆನ್ನೆ ತುಂಬಾ ಅರಿಶಿನ ಬಳ್ಕೊಂಡು ಮನೆ ದೀಪ ಅಂಟಿಸಿ ನಗನಗ್ತಾ ಓಡ್ಯಾಡ್ಕೊಂಡಿರ್ತಾಳಲ್ಲ, ಆಕಿಗಂತಾರವ ರೂಪೇಶು ಲಕ್ಷ್ಮಿ ಅಂತ. ಇನ್ನ ಶಯನೇಶು ರಂಭ ಅಂದ್ರ ಆಕಿ ತನ್ನ ಗಂಡನ ಕಣ್ಣಿಗೆ ಮಾತ್ರ ಸುಂದರವಾಗಿ ಕಾಣಬೇಕು. ಹಾ, ಅದಕ್ಕೆ ಅಕ್ಕಿಗಂತಾರ ಶಯನೇಶು ರಂಭ ಅಂತ. ಇನ್ನ ಕ್ಷಮಯ ಧರಿತ್ರಿ ಅಂದ್ರ ಅಣ್ಣ ತಮ್ಮ ಅಕ್ಕ ತಂಗಿ ಮನೆಯಾಗ ಯಾರು ಏನೇ ತಪ್ಪು ಮಾಡಿರ್ಲಿ ಅದನ್ನ ಹೊರ ಜಗತ್ತಿಗೆ ರಟ್ಟು ಮಾಡ್ದ ಗುಟ್ಟಾಗಿ ತನ್ನ ಹೊಟ್ಟೆಗೆ ಇಟ್ಕೊಂಡು ಹೊರ ಜಗತ್ತಿಗೆ ನಗನಗತಾ ಜೀವನ ಸಾಗಿಸ್ತಾಳಲ್ಲ, ಆಕಿಗಂತಾರವ ಕ್ಷಮಯ ಧರಿತ್ರಿ ಅಂತ. ಇದವ ಏಳು ಹೆಜ್ಜೆಗಳ ಸಪ್ತಪದಿ ಅಂದ್ರ ಅದರ ಅರ್ಥ ಇದು. ಅದನ್ನ ಬಿಟ್ಟು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮಾಲಿ ಬದಲಾಯಿಸ್ಕೊಂಡು ಕೊಳ್ಳಾಗ ತಾಳಿ ಹಾಕಿಸ್ಕೊಂಡು ಬಂದಿರೋ ನಿನಗೇನ ಗೊತ್ತು ನಮ್ಮ ಹಿಂದೂ ಸಂಪ್ರದಾಯ ಅಂದ್ರೆ ಏನು ಅಂತ?
ಅಬ್ಬಬ್ಬಬ್ಬಬ್ಬಬ್ಬ, ಅದೆಷ್ಟು ಮಾತಾಡ್ತೆ ಮಾತಾಡಿ. ಇವತ್ತು ನನ್ನ ಗಡ್ಡ ಬರ್ಲಿ, ನಿನ್ನ ಮನೆದ ಒದ್ದು ಹೊರ ಓಡಿಸ್ತಾ ಬಿಡ ಮಗಳ ನಾನಲ್ಲ. ಅಯ್ಯೋ, ಬನ್ರಿ.
ಏನಾಯ್ತು?
ನಿಮ್ಮ ಮನೇನ ಎಷ್ಟು ಅಂತ ಹೇಳ್ಬೇಕ್ರಿ ಅತ್ತೆವ್ರಿ? ಏನು ಕೆಲಸ ಮಾಡ್ಬಿಡಿದ್ರಿ, ಮನೇಲಿ ಆರಾಮಾಗಿರೋದ್ರೆ ನನ್ನ ಮಾತು ಕೇಳಿದೆ ಬಟ್ಟೆಗಂಟು ಹಳ್ಳು ಕೂಗಿ ನನ್ ಮೇಲೆ ಸಿಟ್ಟಿಗೆ ಬಟ್ಟೆಗಂಟು ಹಳ್ಳಲ್ಲಿ ಬಿಸಾಕ್ ಬಂದಿದ್ದಾರೆ. ಯಾಕತ್ತ ಹಿಂಗ್ ಮಾಡಿದ್ರು ಅಂತ ಕೇಳಿದಕ್ಕೆ ನನ್ನ ಬಾಯಿ ಬಂದಂಗ್ ಇದು ನನ್ನ ಕೆನ್ನೆಗೆ ಹೊಡೆದ್ರು ರೀ ನಿಮ್ಮಮ್ಮ.
ಯವ್ವ ಮಹಾತಾಯಿ, ಮನೆಗೆ ಸೊಸಿಯಾಗಿ ಬಂದಾಕಿ ಮನೆ ದೀಪ ಬೆಳಗಬೇಕಾ ಹೊರತು ಹಿಂಗ ತಾಯಿ ಮಗನ ನಡುವೆ ತಂದಿಟ್ಟ ತಮಾಷೆ ನೋಡಬಾರ್ದೆವ್ವ, ನೋಡಬಾರ್ದು.
ಆಹಾ, ಸಾಕ್ ನಿಲ್ಸವ, ಸಾಕ್ ನಿಲ್ಸು. ಇವಳನ್ನ ಮದುವೆ ಮಾಡ್ಕೊಂಡು ಬಂದ ಏನು ನೋಡ್ತಾ ಇದ್ದೇನೆ, ಬರೇ ಇದೇ ಕತೆ ಆಯ್ತು ನಿಂದು. ಕತ್ತಿ ಅಟ್ಟು ವಯಸ್ಸಾಯ್ತು, ಮುದ್ದಾದ ಸೊಸೆನ ಹೆಂಗ ನೋಡ್ಕೊಂಡು ಖಬರಿದೆ ನಿನಗೆ?
ಶಬ್ಬಾಷ್ ಮಗನ, ಶಬ್ಬಾಷ್. ನನ್ನ ಎದೆ ಹಾಲು ಕೊಟ್ಟು ನಿನ್ನ ಬೆಳೆಸಿದಕ್ಕೂ ನನ್ನ ಜನ್ಮ ಸಾರ್ಥಕ ಆತೋ ಯಪ್ಪ, ಸಾರ್ಥಕ ಆತೋ. ಮಗ ಆದವ ಹೆಂಡತಿ ತಪ್ಪು ಹೆಜ್ಜೆ ಇಟ್ರ ಮೂಗುದಾರ ಹಾಕಿ ಹಿಡ್ದಿಡಬೇಕು. ಅದನ್ನ ಬಿಟ್ಟು ಹೆಂಡತಿ ಸೀರೆ ಸೆರಗ್ ಹಿಡ್ಕೊಂಡು ಅಡ್ಡಾಡೋ ನಿನ್ನಂತ ಷಂಡ ಮಗನಿಗೆ ಜನ್ಮ ಕೊಟ್ಟಲ್ಲಂತ ನನ್ನ ಹೊಟ್ಟೆ ಉರಿಯಾಕತ್ತೈತೋ ಯಪ್ಪ, ನನ್ನ ಹೊಟ್ಟೆ ಉರಿಯಾಕತ್ತೈತೋ.
ಏನಂದಿ? ಹೆತ್ತ ಮಗ ಷಂಡ ಅಂತಿ?
ಗರ್ಭಾನೋ ಈ ಗುಡಿಯೊಳಗ ನನ್ನ ಕರುಳನ್ನೇ ನಿನಗ ಮಾಲಿ ಮಾಡಿ ಹಾಕಿ ಭೂಮಿಗೆ ಕರೆತಂದದ್ದಕ್ಕ ಸರಿಯಾದ ಶಿಕ್ಷೆ ಕೊಟ್ಟಿಯೋ ಯಪ್ಪ, ಸರಿಯಾದ ಶಿಕ್ಷೆ ಕೊಟ್ಟಿ. ಲೋ ಮಗನ, ನೀ ಕುಡ್ದು ಕುಡ್ದು ನಿನ್ನ ಕಿಡ್ನಿ ಹೋದಾಗ ನನ್ನ ಕಿಡ್ನಿ ಕೊಟ್ಟು ನಿನ್ನ ಕಾಪಾಡ್ದೆ. ಅದಕ್ಕ ಸರಿಯಾದ ಋಣ ತೀರ್ಸಿಯಪ್ಪ, ಸರಿಯಾದ ಋಣ ತೀರ್ಸಿ. ನೀ ಪರೀಕ್ಷೆ ಬರಿಬೇಕಾದ್ರ ಪಾಪ ನನ್ನ ಕೂಸು ಒಂದ ನಿದ್ದಿಗೆಡ್ತೈತಿ ಅಂತ ನಿನ್ನ ಜೊತೆ ನಾನೂ ಬೆಳ ಬೆಳ ತನಕ ಕುಂದಿರ್ತಿದ್ನಲ್ಲೋ. ಅದಕ್ಕ ತಕ್ಕ ಶಿಕ್ಷೆ ಕೊಟ್ಟಿಯಪ್ಪ, ತಕ್ಕ ಶಿಕ್ಷೆ ಕೊಟ್ಟಿ. ನೀ ಮನೆಯಿಂದ ಹೊರಗೆ ಹೋದೆ ಅಂದ್ರ ನನ್ನ ಕೂಸು ಯಾವಾಗ ಬರ್ತೈತೋ ಅಂತ ಜಾತಕ ಪಕ್ಷಿ ಹಂಗ ಕಾಯ್ತಿದ್ನಲ್ಲೋ. ಅದು ಋಣನು ತೀರಿಸ್ಬಿಟ್ಟೆಪ್ಪ, ಅದು ಋಣನು ತೀರಿಸ್ಬಿಟ್ಟೆ.
ನಿನ್ನಂತ ಹೊಲಸ ಮಗ ನನ್ನ ಹೊಟ್ಟೆಯಾಗ ಹುಡ್ತಾನ ಅಂತ ಮೊದಲ ಗೊತ್ತಾಗಿದ್ರ ಹುಟ್ಟಿದ ಕ್ಷಣ ನಿನ್ನ ಕತ್ತ ಹಿಜಿಗೆ ಕೊಂದು ಬಿಡ್ತಿದ್ನೋ ಯಪ್ಪ, ಕೊಂದು ಬಿಡ್ತಿದ್ನೋ.
ಆಹಾ, ಆ ನಿನ್ನ ಕಣ್ಣೀರನ್ನ ನನ್ನ ಮುಂದೆ ಹಾಕಿದ್ರೆ ನಡೆಯಂಗಿಲ್ಲವ, ನನ್ನ ಮುಂದೆ ಹಾಕಿದ್ರೆ ನಡೆಯಂಗಿಲ್ಲ. ನಿನ್ನನ್ನ ಸಾಕ್ಲಾರ್ದ ನಿನ್ನ ಗಂಡ ಈ ಮನೆ ಬಿಟ್ಟು ಹೋದ್ನಲ್ಲ, ಅವನ ಮುಂದೆ ಹಾಕಬೇಕಾಯ್ತೋ ನಿನ್ನ ಕಣ್ಣೀರನ್ನ. ಹಾಗೆ ಮಾಡಿದ್ರೆ ಹೀಗೆ ಮಾಡಿದ್ರೆ ಅಂತ ಹೇಳ್ತಾ ಇದೀಯಾ? ನಾನ್ ಮಾಡಿದ್ದು ಹೋಯ್ತೇನು? ನಿನ್ನ ಗಂಡ ಮಿಂಟ್ರಿಯಾಗಿದ್ದಾಗ ಆಗಾಗ ತೆಲಿಸುತ್ತದೆ ತಲೆ ಹಾಸಿಗೆ ಇಡ್ತಿದ್ದೆ. ಹೋಗಿ ದವಾಖಾನಿಗೆ ತೋರಿಸಿದೀನಿ. ಮನೆಗೆ ಬಂದಂದ್ರೆ ಹೊಟ್ಟಿಗೆ ಅನ್ನ ಕುದಿಸ್ಕೊಟ್ಟಿದೀನಿ, ಮೈ ಮೇಲೆ ಬಟ್ಟೆ ಒಗೆದು ಹಾಕಿದೀನಿ. ಲೆಕ್ಕ ಲೆಕ್ಕ ಹಾಕಿ ನೋಡಿದ್ರ ಅದು ಲಕ್ಷದ ಮೇಲೆ ಹೋಗ್ತೈತೆ. ದೊಡ್ಡದಾಗಿ ಹೇಳಕ್ ಬಂದಾಳಿಕಿ ನಾನು ಮಾಡಿದ್ರೆ ತಿಳೆ ನಾನು ಮಾಡಿದ್ ಹೋಯ್ತೇನು?
ಥೋ, ನಾಯಿ ಜಾತಿಯವನ ಹೆತ್ತ ತಂದೆ ತಾಯಿಗೆ ಮಾಡಿದ್ದನ್ನ ಎತ್ತಿ ಆಡಿ ತೋರ್ಸಾಕತ್ತಿ. ನನಗ ಅನ್ನ ಹಾಕಿದ ಖರ್ಚು ಹೇಳಕತ್ತಿಯೇನೋ ಮಗನ. ಯಪ್ಪ, ನಾ ಸತ್ರು ನಿನ್ನ ಋಣ ತೀರ್ಸೆ ಹೋಗ್ತೀನೋ ಯಪ್ಪ, ತೀರ್ಸೆ ಹೋಗ್ತೀನಿ. ಈ ಪ್ರಪಂಚದಾಗ ತೀರ್ಸಕ್ಕಾಗ್ದಿರೋ ಋಣ ಅಂದ್ರ ಎರಡ ಎರಡು. ಒಂದು ತಾಯಿಯ ಋಣ, ಇನ್ನೊಂದು ಈ ಮಣ್ಣಿನ ಗುಣ. ಅದನ್ನ ತೀರ್ಸುವಂತ ಮಕ್ಕಳ ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ. ಆ, ನಾ ಸತ್ರು ನಿನ್ನ ಋಣ ತೀರ್ಸಿ ನಾ ಹೋಗ್ತೀನಪ್ಪ, ಹೋಗ್ತೀನಿ. ಮಗನ, ಮೂರು ದಿನ ಆತಪ್ಪ ಊಟ ಮಾಡಿ, ಹೊಟ್ಟೆ ಬಹಳ ಹಸಿಕತ್ತೈತು. ನನ್ನ ಸೊಸೆಗೆ ಹೇಳಿ ಏಟ ಏಟನ್ನ ಕೊಡಿಸಿ ಬಿಡಪ್ಪ.
ಅನ್ನ ಅನ್ನ ಬೇಕಲ್ಲ ನಿನಗೆ? ಅನ್ನ ನಾಯಿಗೆ ಅಂತ ಇಟ್ಟು ಅನ್ನ ಇದೆ, ಆದ್ರೆ ನಿನಗ್ ತಂದು ಹಾಕಿದ್ದು ಸಾಯುವಂತೆ. ಅನ್ನ ಬೇಕಲ್ಲ?